ಸರ್ವಾಂಗೀಣ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದ್ದು ಗುರುಭವನ ನಿರ್ಮಾಣಕ್ಕೆ ಅಗತ್ಯ: ಶಾಸಕ ಅಶೋಕ್ ಪಟ್ಟಣ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಶಿಕ್ಷಣ ಇಲಾಖೆ ಸರ್ವಾಂಗೀಣ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದ್ದು ಗುರುಭವನ ನಿರ್ಮಾಣಕ್ಕೆ ಅಗತ್ಯ ಅನುದಾನ ಬಿಡುಗಡೆ ಮಾಡಿಸುವುದಾಗಿ ವಿಧಾನಸಭೆ ಮುಖ್ಯ ಸಚೇತಕ ಶಾಸಕ ಅಶೋಕ್ ಪಟ್ಟಣ್ ಭರವಸೆ ನೀಡಿದರು. ಪಟ್ಟಣದ ಶಾಸಕರ ಮಾದರಿ ಕ್ಷೇತ್ರದ ವಿದ್ಯಾಚೇತನ ಶಾಲೆ ಆವರಣದಲ್ಲಿ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ, ರಾಜ್ಯ ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿ ನಿಧಿ, ರಾಷ್ಟ್ರೀಯ ಶಿಕ್ಷಕರ ಕಲ್ಯಾಣ ಪ್ರತಿಷ್ಠಾನ ಮತ್ತು ತಾಲೂಕು ಗುರುಭವನ ಸಮಿತಿ ಆಶ್ರಯದಲ್ಲಿ ನಿರ್ಮಿಸಲಾಗುತ್ತಿರುವ ಗುರುಭವನ ಕಟ್ಟಡ ಕಾಮಗಾರಿಗೆ ಸೋಮವಾರ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಶಿಕ್ಷಕರು ದಕ್ಷ ಮತ್ತು ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸಿ ಜಿಲ್ಲೆ ಮತ್ತು ರಾಜ್ಯ ತಾಲೂಕಿನ ಹೆಸರು ತರಬೇಕೆಂದು ಶಿಕ್ಷಕರಿಗೆ ಕರೆ ನೀಡಿದರು. ಅವರು ಮುಂಬರುವ ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗ್, ಪಠ್ಯಪುಸ್ತಕ ವಿತರಿಸಲಾಗುವುದು ಎಂದು ಅವರು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ರವೀಂದ್ರ ಬಳಿಗಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಣ ಕ್ಷೇತ್ರಕ್ಕಾಗಿ ಶಾಸಕರು ನಿರಂತರವಾಗಿ ಶ್ರಮಿಸುತ್ತಿದ್ದಾರೆ. ಈ ಹಿಂದೆ ಗುರುಭವನ ನಿರ್ಮಾಣ ಕುರಿತು ಪ್ರಸ್ತಾವನೆಗೆ ಸ್ವತಃ ಶಾಸಕರು ರೂಪಾಯಿ ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿದ್ರು ಎಂದು ಹೇಳಿದರು. ಗುರುಭವನ ನಿರ್ಮಾಣಕ್ಕೆ ಎಲ್ಲ ಶಿಕ್ಷಕರ ದೇಣಿಗೆಯಿಂದ ಈಗಾಗಲೇ ಹದಿನೆಂಟು ಲಕ್ಷ ರೂಪಾಯಿ ಸಂಗ್ರಹವಾಗಿದ್ದು, ಭವ್ಯ ಗುರುಭವನ ನಿರ್ಮಾಣದಿಂದ ಒಳಾಂಗಣ ಕ್ರೀಡೆ ಸೇರಿದಂತೆ ಬೇರೆ ಊರಿನ ವಿದ್ಯಾರ್ಥಿಗಳಿಗೆ ವಸತಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು. ಈ ವೇಳೆ ಪುರಸಭೆ ನಿಕಟಪೂರ್ವ ಉಪಾಧ್ಯಕ್ಷ ನಾಗರಾಜ್ ಕಟ್ಟಿಮನಿ, ಮುಖಂಡ ಪ್ರದೀಪ್ ಪಟ್ಟಣ್, ಶಿಕ್ಷಣಾಧಿಕಾರಿಗಳ ಸಂಘದ ಅಧ್ಯಕ್ಷ ಎಸ್ಎಚ್ ಪ್ರಭಾಕರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಎಸ್ ನಿಜ್ಗೂಲಿ, ಪ್ರೌಢಶಾಲಾ ಕೆಎನ್ ಯಡ್ರಾಮಿ, ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷ ಪಿಡಿ ಕಾಲ್ವಾಡ್, ಸಮನ್ವಯಾಧಿಕಾರಿ ಜಿಚಿ ಶೀಲವಂತಮಠ್ ಸೇರಿದಂತೆ ಶಿಕ್ಷಕರ ಸಂಘದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಶಿಕ್ಷಣ ಸಂಯೋಜಕ ಆನಂದ್ ತೀರ್ಥ ಜೋಶಿ ಸ್ವಾಗತಿಸಿದರು, ಕಾರ್ಯಕ್ರಮವನ್ನು ನಿರೂಪಿಸಿದರು. ಶಿಕ್ಷಕರ ಸಂಘದ ಅಧ್ಯಕ್ಷ ಎಸ್ ಬಿ ಏಣಿ, ಪ್ರಧಾನ ಗುರುಗಳ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆಎನ್ ಯಡ್ರಾಮಿ, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷ ಪಿ ಡಿ ಕಾಲ್ವಾಡ್, ಸಮನ್ವಯಾಧಿಕಾರಿ ಜಿಚಿ ಶೀಲವಂತಮಠ್ ಸೇರಿದಂತೆ ಶಿಕ್ಷಕರ ಸಂಘದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಶಿಕ್ಷಣ ಸಂಯೋಜಕ ಆನಂದ್ ತೀರ್ಥ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಈ ದಿನ ಗುರು ಭವನ ಕಟ್ಸೋಕ್ಕೋಸ್ಕರ ನಾನು ಭೂಮಿ ಪೂಜೆ ಮಾಡಿದ್ದೀನಿ. ನಮಗೆ ಭಾಳ ಸಂತೋಷ ಆಯಿತು ಅಂದರೆ ತಾವು ಧಾರಾಳವಾಗಿ ಮನಸ್ಸಾ ಇಚ್ಛೆ ತಾವೆಲ್ಲ ದೇಣಿಗೆ ಕೊಟ್ಟಿದ್ದೀರಿ. ಇದೇ ರೀತಿ ನಿಮ್ಮ ಇಲಾಖೆ ಮುಂದೆ ಏನೇ ಕೆಲಸ ಬಂದರೂ ಕೂಡ ತಾವು ಅದೇ ರೀತಿ ದೇಣಿಗೆ ಕೊಡೋದೊಂದೇ ಅಲ್ಲ, ತಾವೆಲ್ಲ ಶಿಸ್ತಾಗಿ ತಮ್ಮ ಕಾರ್ಯ ನಮ್ಮ ತಮ್ಮ ಶಿಕ್ಷಣ ಇಲಾಖೆಗೆ ಯಾವುದೇ ಬಂದರೂ ಕೂಡ ತಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿಕೊಂಡು ಮಕ್ಕಳುಗಳು ಕೂಡ ಚೆನ್ನಾಗಿ ಇದಾಗಬೇಕು. ಮತ್ತು ನಿಮ್ಮ ಇಲಾಖೆ ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿಗೆ ನಮ್ಮ ರಾಮದುರ್ಗ ತಾಲೂಕಿನ ಶಿಕ್ಷಣ ಇಲಾಖೆಯವರು ಮಾಸ್ತರ್ಗಳೆಲ್ಲ ಭಾಳ ಚೆನ್ನಾಗಿ ಮಾಡ್ತಾರಪ್ಪ ಅಂತ ಒಂದು ಒಳ್ಳೆಯ ಹೆಸರು ತಗೋಬೇಕು ಅಂಥೇಳಿ ಮತ್ತೆ ನಾನು ನಿಮ್ಮ ಗುರುಭವನಿಗೆ ಮತ್ತೆ ಏನಾದ್ರು ಬೇಕಾದರೆ ನಮ್ಮ ಸರ್ಕಾರದ ವತಿಯಿಂದಾಗಲಿ ನಮ್ಮ ವೈಯಕ್ತಿಕ ವತಿಯಿಂದ ಎಲ್ಲ ನಾನು ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿ ಈಗ ನಾನು.
ಕೊಡಗೈ ದಾನಿಗಳು ಯಾರು ಅದಾರ ಅಂತಂತಂದ್ರೆ ಪಟ್ಟಣ ಸರ್ ಅಂತೇಳಿ. ನಾವು ಈ ಕಾರ್ಯಕ್ರಮವನ್ನು ಈಗ ಗುರುಭವನ ಬಗ್ಗೆ ಒಂದಿಷ್ಟು ಎರಡು ಪ್ರಸ್ತಾವಿಕವಾಗಿ ಹೇಳ್ತಾನೆ. ಇದು ನಮ್ದು ಶಿಕ್ಷಕರ ಕಲ್ಯಾಣ ಪ್ರತಿಷ್ಠಾನ ಅಂತದ, ಅದು ದೇಶದಲ್ಲಿ ಒಂದದ ಮತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಅದ. ಬಹುಶಃ ಅವರೊಂದು ನಿಯಮ ಮಾಡಿದ್ದಾರೆ. ಏನ್ ನಿಯಮ ಮಾಡಿದ್ದಾರೆ ಅಂತಂದ್ರೆ, ಆ ಅನುದಾನವನ್ನು ಎಲ್ಲಾ ತಾಲೂಕಿಗೂ ಕೊಡ್ಬೋದು, ಆದ್ರೆ ಕೊಡೋದಿಲ್ಲ. ಅವ್ರು ಹೆಂಗ್ ಕೊಡ್ತಾರ ಅಂತಂದ್ರೆ, ನಿಮ್ಮ ಕಾಂಟ್ರಿಬ್ಯೂಷನ್ ಇರಬೇಕು ಅಂತ ಹೇಳ್ತಾರ ಅವ್ರು. ಅಂದ್ರೆ ಶಿಕ್ಷಕರ ಕಾಂಟ್ರಿಬ್ಯೂಷನ್. ಇದು ಸರ್ಕಾರಿಯೇ ಕಟ್ಟಡ. ಇದು ಬಹಳಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಏನು ಅಂತಂದ್ರೆ ಸರ್ಕಾರೇತರ ಕಟ್ಟಡ ಅಂತ ಹೇಳಿ ಅಲ್ಲ, ಇದು ಸರ್ಕಾರದೇ ಕಟ್ಟಡ. ಆದರೆ ಅಂತಕ್ಕಂಥ ಒಂದು ನಿಯಮವನ್ನು ಮಾಡಿ ನೀವು ಕಟ್ಟಡ ಸ್ಟಾರ್ಟ್ ಮಾಡಿ ಬಿಲ್ಡಿಂಗ್ ಎದ್ದ ನಂತರ ಅವ್ರು ಅನುದಾನ ಬಿಡ್ತಾರೆ. ಇಲ್ಲ ಅಂದ್ರೆ ತಗೊಂಡು ಅದನ್ನ ಅಷ್ಟಕ್ಕೆ ಮುಗಿಸ್ಬಿಡ್ತಾರೆ, ಕಟ್ಟಕ್ ಆಗ್ತಿರ್ಲಿಲ್ಲ. ಬಹುಶಃ ಅದು ಎಲ್ಲಿ ಆರಂಭ ಆಗಿತ್ತು ಅಂತಂದ್ರೆ ಹಿಂದಿನ ಪೀರಿಯಡ್ನಲ್ಲಿ ತಮಗೆಲ್ಲ ಗೊತ್ತಿರ್ಬೇಕು, ನಮಗೊಂದು ಆಫೀಸ್ ಇಟ್ಟಿರ್ಲಿಲ್ಲ. ಆಫೀಸನ್ನ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ನಮಗೆ ಹ್ಯಾಂಡ್ ಓವರ್ ಮಾಡಿಸ್ಕೊಟ್ರು, ರಿಪೇರಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಾಲ್ಕು ಗಂಟೆಗೆ ಸಾಹೇಬ್ರಿಗೆ ನೆನಪಿಲ್ಲ ಅಂತೇಳಿ ವಿಚಾರ ಮಾಡಿದ್ರು. ಅಂದಾಗ ನೀನ್ ಏನ್ ಬೇಕಾದ್ ಮಾಡು, ನನ್ ಸಪೋರ್ಟ್ ಅದ ಅಂತಂದ್ರು.